Sir ಹೇಳಿ, ನಾಮಿನೇಷನ್ ಮಾಡಿದ್ದೀರಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
Doddabellapura ತಾಲೂಕಲ್ಲಿ ಜೆ ಡಿ ಎಸ್ಸಿಂದ ಯಾರು ಅಭ್ಯರ್ಥಿನೇ ನಿಲ್ಲಿಸಬಾರ್ದು ಅಂತ ಸಾಕಷ್ಟು ಕಿರುಕುಳ ಕೊಟ್ಟಿದ್ದಾರೆ. ಆ ಕಿರುಕುಳದಲ್ಲಿ ನಾನು ಜಯಶೀಲನಾಗಿ ನ್ಯಾಯಾಂಗ ನ್ಯಾಯಾಲಯ ನಂಬಿ ಕೋರ್ಟಲ್ಲಿ ಆರ್ಡ್ರ್ ತಗೊಂಬಂದು ಇವತ್ತು ಜೆ ಡಿ ಎಸ್ ಪರವಾಗಿ ನಾಮಿನೇಷನ್ ಹಾಕಿದ್ದೀನಿ. ನಮ್ಮ ಎಲ್ಲ ಜೆ ಡಿ ಎಸ್ಸು ಹಬ್ಬ ಮುಖಂಡರುಗಳಿರ್ಬೋದು, ನಮ್ಮ ಮುನೇಗೌಡರು ಇರ್ಬೋದು, ಕುಮಾರಣ್ಣವ್ರು ಇರ್ಬೋದು, ದೇವೇಗೌಡರು ಇರ್ಬೋದು, ಎಲ್ಲರಿಗೂ ಇದು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ನಾವು ಎನ್ ಡಿ ಎ ಕ್ಯಾಂಡಿಡೇಟ್ ಮಾಡಿದ್ರೂ ಓಕೆ, ಇಲ್ಲ ಜೆ ಡಿ ಎಸ್ ಇಂಡಿವಿಜುವಲ್ ಆದರೂ ಓಕೆ, ನಾವು ಗೆ ಎಲ್ಲ ಅಧ್ಯಕ್ಷರು ನಮಗೆ ಹೇಳಿದ್ದಾರೆ, ನಮ್ಮನ್ನು ಗೆಲ್ಲಿಸ್ ಗೆಲ್ಲಿಸ್ತೆ ಅಂತ ವಿಶ್ವಾಸ ಐತೆ. ಅದಕ್ಕೆ ನಮ್ಮ ಹೈಕಮಾಂಡಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನಾಳೆ ಪತ್ರಿಕಾಗೋಷ್ಠಿಯಲ್ಲಿ ಮುನೇಗೌಡರು ಮಾತಾಡ್ತಾರೆ, ನಮ್ಮನ್ನು ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಅಷ್ಟು ಹೇಳಿ ನಾನು ಬಿಡ್ತೀನಿ.
ಈ ಕಾಂಗ್ರೆಸ್ನವ್ರು ಬಾಹ್ಯವಾಗಿ ಬೆಂಬಲ ನೀಡ್ತಾರೆ ಅಂತ ಹೇಳಿದ್ರಿ, ಸೊ ನೀವು ಕಾಂಗ್ರೆಸ್ ಜೊತೆ ಏನಾದರೂ ಮೈತ್ರಿ ಮಾಡ್ಕೊಳ್ತೀರಾ ಅಂತ?
ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟ ವಿಚಾರ.
ಹಾಂ,
ಕಾಂಗ್ರೆಸ್ನವ್ರ ಜೊತೆ ಮೈತ್ರಿ ಆಗ್ತಾರೋ ಬಿ ಜೆ ಪಿ ಜೊತೆ ಮೈತ್ರಿ ಆಗ್ತಾರೋ ಅದು ನಮ್ಮ ಹೈಕಮಾಂಡಿಗೆ ಬಿಟ್ಟ ವಿಚಾರ. ಅದು ನಾಳೆ ಸಾಯಂಕಾಲ ಡಿಸೈಡ್ ಮಾಡ್ತೀವಿ.
ಒಟ್ನಲ್ಲಿ ಗೆಲ್ಲೋದು ಖಚಿತನಾ?
ದೇ ದೇವರವನೇ ಇವಾಗ ನ್ಯಾಯಾಲಯದಾಗ ಗೆದ್ದಿದ್ದೀವಿ ಅಂದರೆ ಆರಾಮ ನಾವು ಗೆದ್ದಿದ್ದೀವಿ ಅನ್ನೋದಕ್ಕೆ ತಾನೇ. ಅವ್ರು ನಾವು ನಿಲ್ಲಬಾರ್ದು ಅಂತ ಅಷ್ಟು ಮಾಡಿದಾಗ ನಾವು ನ್ಯಾಯಾಲಯದಾಗೆ ಗೆದ್ದು ತೋರಿಸಿದ್ದೀವಲ್ಲ, ಜೆ ಡಿ ಎಸ್ಸು ಏನೈತೆ ದೊಡ್ಡಬಳ್ಳಾಪುರದಾಗ, ಏನು ಶಕ್ತಿ ಇದೆ ಅಂತ ತೋರಿಸಿದ್ದೀವಿ, ನಾಮಿನೇಷನ್ ಹಾಕಿದ್ದೀವಿ.
ಹಾಂ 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 ಹಾಂ
ನಮ್ಮ ಅಧ್ಯಕ್ಷರಿಗೆಲ್ಲ ನಾನು ಕ ತ ಒಂದು ಹೇಳ್ತೀನಿ, ಕೃತ ಇದು ಹೇಳ್ತೀನಿ, ಸಾರಿ ಕೇಳ್ತೀನಿ. ಯಾಕೆ ಅಂದರೆ ನನಗೆ ನಿನ್ನೆ ಮೂರು ಗಂಟೆ ಮೇಲೆ ನನಗೆ ಕೋರ್ಟ್ ಆರ್ಡರ್ ಸಿಕ್ಕಿರಿಂದ ಯಾರನ್ನೂ ನನಗೆ ಕರೆದಿಲ್ಲ.
ಹಾಂ
ನಾವು ಬಂದು ನಾಮಿನೇಷನ್ ಹಾಕಿದ ಮೇಲೆ ನಂದು ಸ್ಕೂಟ್ನಿಯಲ್ಲಿ ಪಾಸ್ ಆದಮೇಲೆ ಎಲ್ಲ ಅಧ್ಯಕ್ಷರಿಗೂ ಮನವರಿಕೆ ಮಾಡಿ ಆಮೇಲೆ ನಾವು ಕ್ಯಾನ್ವಾಸ್ ಸ್ಟಾರ್ಟ್ ಮಾಡ್ತೀವಿ.
ಗೆದ್ದಾದ್ಮೇಲೆ ಏನೆಲ್ಲ ಬದಲಾವಣೆ ತರಬೇಕು ಅನ್ಕೊಂಡಿದ್ದೀರಿ?
ಗೆದ್ದಾದ್ಮೇಲೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಾಗಿರೋ ಇನ್ನೂರೊಂದು ಡೈರಿಗೂ ಆಧುನಿಕ ಡೈರಿ ಮಾಡ್ತೀನಿ. ಅದನ್ನೆಲ್ಲ ಇವಾಗೇನು ಹೇಳಲ್ಲ, ಗೆದ್ದಾದಮೇಲೆ ಅದ್ರ ಮುಂದಿನ ಏನು ನಾವು ಅಭಿವೃದ್ಧಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ.
ಓಕೆ.